ರಾಜೀನಾಮೆ ಕೊಟ್ಟು 2 ಗಂಟೆ ಆಗಿದೆ ನಮ್ಗಿರೋ ಮಾಹಿತಿ.
ಹೌದು, ನಮ್ಗೆ ಯಾವ್ದು ಆದೇಶ ಬರಲಿಲ್ಲ.
ಅಲ್ಲಿ ಅವ್ರು ಕೂತ್ಕೊಂಬಾರ್ದು ಈಗ. ನೋ, ಅವರು ರಾಜೀನಾಮೆ ಕೊಟ್ಟ ಮೇಲೆ ಅಲ್ಲಿ ಕೂತ್ಕೊಂಬಾರ್ದು.
ಅಲ್ಲ, ಈಗ
2 ಗಂಟೆ ಆಗಿದೆ. ನಾವ್ ಹೇಳ್ತಾ ಇದ್ದೀರಿ, ತಪ್ಪಿದ್ರೆ ಹೇಳಿ ನನ್ನ ಮೇಲೆ, ತಪ್ಪಿದ್ರೆ ಕೇಸ್ ಹಾಕಿ, ತಪ್ಪಿದ್ರೆ ನೋಡಿ ನೋಡಿ 6 ತಿಂಗಳು ಸಸ್ಪೆಂಡ್ ಮಾಡಿದ್ದೀರಾ, ನಾನು ಒಂದು ವರ್ಷ ಸಸ್ಪೆಂಡ್ ಮಾಡಿ, ಒಂದು ವರ್ಷ ಸಸ್ಪೆಂಡ್ ಮಾಡಿ, ನಾನು ಕೇರ್ ಮಾಡಲ್ಲ, ಒಂದು ವರ್ಷ ಮಾಡಿ.
ನೋಡಿ, ಅದನ್ನು ಮಾನ್ಯ ಯಾರೆಲ್ಲಿ ಕೂತ್ಕೊಳ್ಬೇಕಂತೇಳಿ ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅದು ನೋಡಿ ಸರ್, ನೋಡಿ, ಅಲ್ಲ, ನಾನಿಲ್ಲ ಅದಕ್ಕೆ, ನಾವಿಲ್ಲ, ನಾವು ಅದಕ್ಕೆ ಮತ್ತೆ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ.
ಅವ್ರು ಅಲ್ಲಿ ಕೂತ್ಕೊಂಬಾರ್ದು, ಕೂತ್ಕೊಂಬಾರ್ದು, ಅವ್ರು ಕೂತ್ಕೊಂಬಾರ್ದು.
ಸರ್ಕಾರ ಅದು ತೀರ್ಮಾನ ಮಾಡ್ತದೆ.
ನೋಡಿ, ಕೂತ್ಕೊಂಬಾರ್ದು.
ಸರ್ಕಾರ ಹೇಳ್ತದೆ ಈಗ.
ಅವ್ರು ಮಂತ್ರಿ ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ ಸರ್?
ಆಯ್ತು,
ರಾಜೀನಾಮೆ ಕೊಟ್ಟು ಹೆಂಗ್ ಕೂತ್ಕೊಂತಾರೆ?
ಅದು ನೀವು
ನಾನು ಹೇಳ್ತಾ ಇದ್ದೀನಿ, ವಿರೋಧ ಪಕ್ಷದ ನಾಯಕ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ನಿಜ ನಿಜ ನಿಜ.
ಆಯ್ತು, ಈಗ ನೀವು ಅದಕ್ಕೆ ಯಾಕೆ ಟೆನ್ಷನ್ ಮಾಡ್ತೀರಿ? ಈಗ ಯಾಕೆ ಟೆನ್ಷನ್?
ನಾನ್ ಟೆನ್ಷನ್ ಏನಿಲ್ಲ. ನೀವು ಸದನ ಮುಂದೆ ಅಲ್ಲಿ ಆರಾಮಾಗಿ ಕೂತಿದಾರಲ್ಲ ಸರ್, ಒಂದ್ ಮಾತು ಹೇಳ್ಸಿ ಸರ್, ಅವ್ರ ಕೈಲಿ ಒಂದ್ ಮಾತು ಹೇಳ್ಸಿ ಸರ್.
ಈಗ ಮಾನ್ಯ ಅವರು ಸರ್ಕಾರ ಇದೆ, ಮುಖ್ಯಮಂತ್ರಿ ಬರ್ತಾರೆ, ಅವರು ಬಂದು ಚರ್ಚೆ ಉತ್ತರ ಕೊಡ್ತಾರೆ. ನಿಮ್ಗೆ ಏನಾಗಿದೆ ಈಗ?
ಅಧ್ಯಕ್ಷರೇ,
ನೀವೀಗ ಪ್ರಶ್ನೋತ್ತರವನ್ನು ಪ್ರಾರಂಭ ಮಾಡಿ ಸದನವನ್ನು ಚೆನ್ನಾಗಿ
ಇಲ್ಲ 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 ಇಲ್ಲ.
ನೋಡಿ,
ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ನೀವು.
ನಮ್ಮ ಪಕ್ಷದ ಪ್ರಶ್ನೋತ್ತರ ಆಮೇಲೆ ಮಾಡುವಂತ್ರಿ, ಪ್ರಶ್ನೋತ್ತರ ಮಾಡುವಂತ್ರಿ, ಸಾಕಷ್ಟು ಟೈಮ್
ಅದು ಪ್ರಮುಖವಾದ ವಿಚಾರ ಆಗಿರ್ಬೇಕು.
ಅಲ್ಲ, ತಮ್ಮ ಮುಂದೆ ಎರಡು ಆಯ್ಕೆ ಇದೆ ಸರ್.
ಇದೆ ಪ್ರಶ್ನೋತ್ತರ ಮಾಡ್ಲಿಕ್ಕೆ.
ನೀವು ರಾತ್ರಿ 10 ಗಂಟೆ ಮಟ ನಡೆಸಿ ಕೂಡ್ತೇವೆ.
ಸಿಎಂ ಕರೆಸಿ ಹೇಳಿಕೆ ಮಾಡಿಸಿ. ತಮ್ಮ ಮುಂದೆ ಎರಡು ಆಯ್ಕೆ ಇದೆ. ಒಂದು ಬಹಳ ಸುಲಭ ಇರೋದು, ರಾಜಣ್ಣ ಅವರು ಇಲ್ಲೇ ಉಪಸ್ಥಿತರಿರೋದ್ರಿಂದ ಅವ್ರು ನಿಂತ್ಕೊಂಡು ಹೇಳಿ.
ರೆಡಿ ಇದಾರೆ ಅವ್ರು ಹೇಳಕ್ಕೆ.
ಇಲ್ಲದೆ ಇದ್ರೆ ಮುಖ್ಯಮಂತ್ರಿಗಳು ಬಂದು ಏನು ಸ್ಥಿತಿ, ಏನು.